ಸ್ನೇಹಿತರೆ ನಮಸ್ಕಾರ, ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಇವತ್ತು ಕೆಲವರು ಬೇಕ್ರರೆಲ್ಲ ನಮಗೆ 40 ಲಕ್ಷ ಟ್ಯಾಕ್ಸ್ ಹಾಕಿದ್ದಾರೆ, 30 ಲಕ್ಷ ಟ್ಯಾಕ್ಸ್ ಹಾಕಿದ್ದಾರೆ ಅಂತಂದು ಹೇಳ್ಬಿಟ್ಟು ಇವತ್ತು ಮಾಧ್ಯಮಗಳ ಮುಂದೆ ಬಂದು ಹೇಳ್ತಾ ಇದ್ದಾರೆ, ತಮ್ಮ ಕಷ್ಟಗಳನ್ನು ಹಂಚ್ಕೊತಾ ಇದ್ದಾರೆ. ಇವತ್ತು ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಬರಲಿ, ಯಾರೇ ಬರಲಿ, ನಮ್ಮ ದೇಶದಲ್ಲಿ ನಮ್ಮನ್ನು ಉದ್ಧಾರ ಮಾಡಲ್ಲ. ಯಾವ್ದಾರ ಬರಲಿ, ನಾವು ಅವ್ರು ಬಂದು ಒಳ್ಳೇದು ಮಾಡ್ತಾರೆ, ಇವರು ಬಂದು ಒಳ್ಳೇದು ಮಾಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ನಮ್ಮನ್ನು ಉದ್ಧಾರ ಮಾಡಲ್ಲ. ಇವತ್ತು ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಇವ್ರು ಜೀವನ ಮಾಡಬೇಕಂದ್ರೆ, ಇವ್ರು ಇದನ್ನು ಮಾಡಬೇಕಪ್ಪ ಅಂದರೆ, ಇನ್ನು ನಾವು ಇವ್ರನ್ನ ಓಟ್ ಹಾಕಿ ಯಾವ ಪುರುಷಾರ್ಥಕ್ಕೆ ಗೆಲ್ಲಿಸ್ಬೇಕು, ಯಾವ ಖುಷಿಗೆ ಗೆಲ್ಲಿಸ್ಬೇಕು ಅನ್ನೋದು ಜನಗಳು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಯಾಕೆ ಅವರು ಈ ಮಟ್ಟಕ್ಕೆ ನಮ್ಮ ಮೇಲೆ ಇಲ್ಲದ ಬಲದ್ದೆಲ್ಲ ತೆರಿಗೆ ಹಾಕ್ತಾಯಿದ್ರು ಅಂದರೆ, ನಾವು ಚುನಾವಣೆಯ ಸಮಯದಲ್ಲಿ ಈ ಏನು ಖರ್ಚು ಮಾಡ್ತಾರಲ್ಲ ಕೋಟಿ ಕೋಟಿ, ಅದನ್ನು ನಿಲ್ಲಿಸಿದ್ರೆ ಮಾತ್ರ ಇದು ಎಲ್ಲ ನಿಲ್ಲಿಸೋಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಕೆಲವರು ಬೇಕ್ರಿಲಿ ಏನು ಇರಬೇಕೋ ಅದು ಇರಲ್ಲ, ಏನು ಇರಬಾರ್ದೋ ಅದು ಇರುತ್ತೆ. ಒಂದು ಬೇಕ್ರಿಗೆ ಒಂದು ನಿಮಿಷ ದಯವಿಟ್ಟು ಒಂದು ವಿಡಿಯೋ ಇದೆ, ನೋಡ್ಕೊಂಬನ್ನಿ. ನೋಡಿ, ಇದಕ್ಕೆ ಬೇಕ್ರಿ ಅನ್ನೋದು. ಬೀಡಿ ಬೆಂಕಿಪಟ್ಟಣ ಇಡೋದಕ್ಕೆಲ್ಲ ಬೇಕ್ರಿ ಅನ್ನಲ್ಲ, ಇದಕ್ಕೆ ಬೇಕ್ರಿ ಅಂತಾರೆ. ಇದು ಮೈಸೂರು ಪಾಕು, ಜುಲಾಬಿ, ರಸ್ಕು, ಇನ್ನೂ ಬೇಕಾದಷ್ಟು ಸ್ವೀಟ್ಗಳಿದೆ, ಖರ್ಜೂರ, ಇನ್ನೂ ಬೇಕಾದಷ್ಟು ರಸಗುಲ್ಲ, ಎಲ್ಲ ಸ್ವೀಟ್ಗಳನ್ನು ಇಟ್ಟಿರ್ತಕ್ಕಂಥ ಒಂದು ಬೇಕ್ರಿಗೆ ಬೇಕ್ರಿ ಅಂತ ಕರೀತಾರೆ. ಯಾರು ಕೂಡ ಬೀಡಿ ಮಾರೋದು, ಬೆಂಕಿಪಟ್ಟಣ ಮಾಡೋದು, ಸಿಗರೇಟ್ ಮಾಡೋದು, ಪಾನ್ ಪರಾಗ್ ಮಾಡೋದು, ಇದಕ್ಕೆ ಯಾರು ಕೂಡ ಬೇಕ್ರಿ ಅಂತ ಹೇಳಲ್ಲ. ಬೇಕ್ರಿಲಿ ನೀವೇನು ಇಡಬೇಕು ಅದನ್ನು ಇಟ್ಟರೆ ಮಾತ್ರ ಅದಕ್ಕೆ ಬೇಕ್ರಿ ಅಂತಾರೆ. ಇವತ್ತು ಯಾವುದ್ಯಾವುದೋ ದುಡ್ಡಿನಾಸಕ್ಕೋಸ್ಕರ, ಬಿಸ್ನೆಸ್ ಕಾಸ್ಕೋರ ಆಸೆಗೋಸ್ಕರ, ನಾನು ಬೇಗ ಶ್ರೀಮಂತ ಆಗೋಕ್ಕೋಸ್ಕರ ಇವತ್ತು ಕೆಲವರೆಲ್ಲ ಬೇಕ್ರಿಲಿ ಏನೇನು ಮಾರಬಾರ್ದು ಅದನ್ನು ಮಾತ್ರ ಮಾರ್ತಾರೆ. ಏನು ಮಾರಬೇಕು ನೋಡಿ, ಎಲ್ಲ ಇದಕ್ಕೆಲ್ಲ ಬೇಕ್ರಿ ಅಂತಾರೆ. ಬೀಡಿ ಸಿಗರೇಟು ಮಾಡೋದಕ್ಕೆ ಮಾರೋದಕ್ಕೆ ಬೇಕ್ರಿ ಅಂತಾರ? ಹಾಂ, ನೀವು ಮಾರಿ ಇಂಥದ ಕೇಕು, ಮೈಸೂರು ಪಾಕು ಇಂಥವೆಲ್ಲ ಇರ್ತವೆ ಬೇಕ್ರಿಲಿ.
ನಮಗೆ ಇಷ್ಟೇ ಸಾಕು.
ಆದರೆ ಕೆಲವು ಬೇಕ್ರಿಗೆ ಹೋಗ್ಬಿಟ್ರಂತೂ ಏನೇನೂ ಸಿಗಲ್ಲ ಅಲ್ಲಿ.
ಹಾಂ,
ಸಿಗದೆ ಪಾನ್ ಪರಾಗು, ಸಿಗರೇಟು, ಬೆಂಕಿಪಟ್ಟಣ, ಆಮೇಲೆ ಇನ್ನೇನೋ ಗುಟ್ಕ, ಇಂಥವೆಲ್ಲ ಸಿಗ್ತವೆ. ಏನು ಮಾಡೋಕ್ಕಾಗಲ್ಲ, ಸರ್ಕಾರದ ನಿಮ್ಮ ಮೇಲೆ ಕಣ್ಣು ಬಿದ್ದಿದೆ, ಅನುಭವಿಸ್ಕೊಳ್ಳಿ. ನೋಡಿ, ಬೇಕ್ರಿ ಇರಬೇಕಾಗಿರೋದು ಈ ವಸ್ತುಗಳು, ಸ್ವೀಟು, ಮೈಸೂರು ಪಾಕು, ಜುಲಾಬಿ, ಇನ್ನೇನೋ ಸ್ವೀಟ್ಗಳು, ನಾನಾ ಥರ ಸ್ವೀಟ್ಗಳನ್ನು ಇಡ್ತಾರೆ.
ಹೌದು.
ಆದರೆ ಇಲ್ಲಿ ಕೆಲವರು ಬೇಕರಿಗಳು ತಮ್ಮ ಬಿಸ್ನೆಸ್ಗೋಸ್ಕರ, ತಮ್ಮ ದುಡ್ಡು ಮಾಡೋಕ್ಕೋಸ್ಕರ ಇವತ್ತು ಬೀಡಿ, ಬೆಂಕಿಪಟ್ಟಣ, ಪಾನ್ ಪರಾಗು, ಇನ್ನು ಬೇಕ್ರಿಲಿ ಏನು ಇಡಬಾರ್ದು ಅದನ್ನೆಲ್ಲ ಇಟ್ಟು ಮಾರ್ತಾ ಇದ್ದಾರೆ. ನೋಡಿ, ಬೇಕ್ರಿಲಿ ಇರಬೇಕಾಗಿರ್ತಕ್ಕಂಥ ಸ್ವೀಟುಗಳು, ನಾನಾ ಥರ ಸ್ವೀಟುಗಳು, ಬ್ರೆಡ್ಡುಗಳು, ಬನ್ನುಗಳು, ಬಿಸ್ಕತ್ತುಗಳು, ಜುಲಾಬಿಗಳು ಈ ರೀತಿ ಇಟ್ಬಿಟ್ಟು ಮಾರೋದು ನೋಡಿದ್ದೀವಿ ನಾವು ಬೇಕ್ರಿಲಿ. ಅದು ಬಿಟ್ಬಿಟ್ಟು ಬೇಕ್ರಿ ಅಂತ ಹೆಸರು ಮಾತ್ರ ಇರುತ್ತೆ, ಅಲ್ಲಿ ಬೇಕ್ರಿ ಇರ್ತಕ್ಕಂಥ ಐಟಮ್ಗಳು ಇರೋದೇ ಇಲ್ಲ. ಬರೀ ಇದು ಏನಪ್ಪ ಅಂದರೆ ಬೀಡಿ, ಬೆಂಕಿಪಟ್ಟಣ, ಪಾನ್ ಪರಾಗು ಇಂಥವೆಲ್ಲ ಇಟ್ಕೊಂಡು ಮಾರ್ತಾರೆ. ಈಗ ಅದಕ್ಕೆ ಸರ್ಕಾರದವರು ಎಲ್ಲ ನಾವು ಓಟ್ ಹಾಕಿ ಯಾರನ್ನ ಗೆಲ್ಸಿರ್ತೀವೋ ಅವರು ನಮ್ಗೆ ಹಾಕೊಂಡು ಗುಮ್ತಾ ಇದ್ದಾರೆ. ಗುಂಬಿಸ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಜನ ಬದಲಾವಣೆ ಆಗೋದಿಲ್ಲ.
ಇಷ್ಟೇ ಸಾಕು.
ಇವತ್ತು ಯಾರಾದ್ರೂ ಅಷ್ಟೇ, ಯಾವ ಸರ್ಕಾರನಾದ್ರೂ ಅಷ್ಟೇ, ಈ ನಾವು ಆ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ. ಯಾವ ಪಕ್ಷ ಬಂದರೂ ಕೂಡ ಯಾರೂ ಕೂಡ ಬಡವ್ರ ಪರ ಇಲ್ಲ. ನಮ್ಮನ್ನು ಬಡವರನ್ನು ರಕ್ತ ಹೀರಿ ಅವರು ಜೀವನ ಮಾಡೋಂಥ ಸರ್ಕಾರನೇ ಬರೋದು. ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಕೊಳ್ಳಿ. ನೋಡಿದ್ರಲ್ಲ, ಬೇಕ್ರಿಲಿ ಏನೇನು ಇರಬೇಕು ಅದು ಇರೋದೇ ಇಲ್ಲ. ಕೆಲವು ಬೇಕ್ರಿಲಂತೂ ಏನೂ ಇರಲ್ಲ. ಬರೇ ಬೀಡಿ, ಬೆಂಕಿಪಟ್ಟಣ, ಸಿಗರೇಟು, ಪಾನ್ ಪರಾಗು, ಗುಟ್ಕ ಇವೆಲ್ಲ ಬಿಟ್ಟರೆ ಇನ್ನೇನು ಸಿಗಲ್ಲ. ಏನು ಎರಡು ಬನ್ನು, ಬಿಸ್ಕತ್ತೋ, ಬ್ರೆಡ್ ಸಿಗುತ್ತೆ ಹೊರತು ಅಲ್ಲಿ ಬೇಕ್ರಿ ಅಂತ ಹೆಸರಿಟ್ಟಿರ್ತಾರೆ ಹೊರತು ಅದರಲ್ಲಿ ಅಲ್ಲಿ ಯಾವ ಜುಲೋಬಿನೂ ಇರಲ್ಲ, ಯಾವ ಮೈಸೂರು ಪಾಕ್ ಇರಲ್ಲ, ಯಾವ ಏನೂ ಇರಲ್ಲ. ಒಟ್ಟಿನಲ್ಲಿ ಏನಪ್ಪ ಅಂದರೆ ಅದು ಬೇಕ್ರಿ. ಈ ಥರ ದುಡ್ಡು ಮಾಡ್ಕೊಂಡು ಆಮೇಲೆ ಇವತ್ತು ನಮಗೆ 40 ಲಕ್ಷ ಬಂದಿದೆ, 50 ಲಕ್ಷ ಬಂದಿದೆ, ಹೆಂಗೆ ಕಟ್ಟಬೇಕು? ನೀವು ಮಾಡ್ಕೊಂಡಿರೋದು ಫೋನ್ಪೇ, ಗೂಗಲ್ ಪೇ. ಇದು ಪ್ರತಿ ಒಂದು ರೂಪಾಯಿನೂ ಇವತ್ತು ನಮ್ಮನ್ನು ಲೆಕ್ಕ ಹಾಕ್ತಾ ಇದೆ. ಪ್ರತಿ ಒಂದು ರೂಪಾಯಿದು ನಮ್ಮದು ಲೆಕ್ಕ ಸಿಗಂಗೆ ಮಾಡಿರೋದೇ ಈ BJP ಸರ್ಕಾರ. ನರೇಂದ್ರ ಮೋದಿಯವರ BJP ಸರ್ಕಾರ ನಮ್ಮದು ಪ್ರತಿ ಒಂದು ರೂಪಾಯಿ ಕೂಡ ಇವತ್ತು ನಮ್ಮದು ಎಲ್ಲಿ ಹೋಗ್ಬಾರ್ದು, ನಮಗೆ ಬರಬೇಕು, ಸರ್ಕಾರಕ್ಕೆ ಬರಬೇಕು ಅಂತಲೇ ಇವತ್ತು ಇದನ್ನು ಈ ಗೂಗಲ್ ಪೇ, ಫೋನ್ಪೇ ತಗೊಂಬಂದು ಜನಗಳು ಎಲ್ಲ ಖುಷಿಲಿ ಮಾಡಿದ್ದೇ ಮಾಡಿದ್ದು. ಮಾಡಿದವ್ರು ಏನೂ ಆಗಲಿಲ್ಲ, ಮಾಡಿಸ್ಕೊಂಡವ್ರದ್ದು ಇವತ್ತು ಸರ್ಕಾರ ಬಂದು ಎದೆ ಮೇಲೆ ಕುಂತ್ಕೊಂಡಿದೆ. ಟ್ಯಾಕ್ಸ್ನವ್ರು ಬಂದು, ಕಮರ್ಷಿಯಲ್ ಟ್ಯಾಕ್ಸ್ನವ್ರು ಬಂದು ನಿಮ್ಮ ಎದೆ ಮೇಲೆ ಕುಂತ್ಕೊಂಡಿದ್ದಾರೆ. ಯಾಕಂದರೆ ನೀವು ಮಾಡಿರೋ ಕೆಲವು ಬಿಸ್ನೆಸ್ಸು, ಕೆಲವು ವ್ಯವಹಾರಗಳು, ವ್ಯಾಪಾರಗಳು ಸರಿ ಇಲ್ಲದ್ರಿಂದ ಇವತ್ತು ನಿಮ್ಮ ಹತ್ರ ಬಂದಿದ್ದಾರೆ ಹೊರತು, ಅವರು ನೀವು ಸರಿಯಾಗಿ ಮಾಡಿದರೆ, ಸರಿಯಾಗಿ ಕರೆಕ್ಟಾಗಿ ಇದ್ದಿದ್ರೆ ಯಾರೂ ಕೂಡ ಬರಲ್ಲ. ನಾವು ಸರಿಯಾಗಿದ್ದರೆ ಯಾರೂ ಬರಲ್ಲ. ನಾವು ಸರಿಯಾಗಿರ್ಬೇಕು ಮೊದಲು. ನಾವು ಸರಿಯಾಗಿದ್ದರೂ ಮಾತ್ರ ಇವೆಲ್ಲ ನಡೆಯೋದು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಾವು ಸರಿ ಇಲ್ಲಂದರೆ ಯಾರು ಏನು ಮಾಡೋಕ್ಕಾಗಲ್ಲ. ಸರಿ ಇಲ್ಲ, ನಾವು ತಪ್ಪನ್ನ ಇವತ್ತು ಈ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಮುಖಾಂತರ ನಮ್ಮ ತಪ್ಪನ್ನ ತೀರಿಸ್ಕೋಬೇಕಾಗಿದೆ. ಯಾಕಂದರೆ ಇಷ್ಟಿಷ್ಟು ದುಡ್ಡು, ಯಾಕಂದರೆ ಕೆಲವರು ಏನು ಮಾಡ್ತಾರೆ, "ಏ, 1 ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ತೀನಿ, ಆಮೇಲೆ ಕೊಟ್ಬಿಡು" ಅಂತಂದೇಳಿ ಈ ಥರ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಈ ಥರ ಮಾಡ್ತಾಯಿದ್ದಾರೆ. ಅತಿ ಬುದ್ಧಿವಂತರು, ಅತಿ ವ್ಯಾಪಾರದಲ್ಲಿ ಬಹಳ ಬುದ್ಧಿವಂತರು ಅಂದರೆ ಚಾಣಕ್ಯರು ಅಂದರೆ ನಿಜವಾಗ್ಲೂ ಮಾರ್ವಾಡಿಗಳು, ಸೇಟುಗಳು. ಇವ್ರನ್ನೆಲ್ಲ ನೋಡಿ ಕಲಿಬೇಕು. ಆದರೆ ಯಾರು ನೋಡಿ ಕಲಿಯೋಂಥದ್ದು ಯಾರು ಕಲಿಯಲ್ಲ. ಯಾ ಬುಡ ಇಲ್ಲ, ಸುಮ್ಮನೆ ಮಾತಾಡ್ತವೆ, ಸುಮ್ಮನೆ ಮಾತಾಡ್ತೇವೆ ಹೊರತು ಆದರೆ ಬಿಸ್ನೆಸ್ ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು, ಅವರೆಲ್ಲ ನೋಡಿ. ಫೋನ್ಪೇ, ಗೂಗಲ್ ಪೇ ಇಲ್ಲ, ಕ್ಯಾಶ್ ಆ್ಯಂಡ್ ಕ್ಯಾರಿಯರ್. ಅವ್ರು ನೋಡಿ ಕಲೀರಿ. ಯಾಕೆ ಸುಮ್ಮನೆ ಏನು ಈ ಮಾಡ್ತೀವಿ ಅಂದ್ಬಿಟ್ಟು ಏನು ಮಾಡೋದಲ್ಲ. ನಮ್ಮನ್ನು ಯಾರು ಕಾಪಾಡಲ್ಲ, ಯಾರೂ ಕಾಪಾಡಲ್ಲ. ಯಾವ ಪಕ್ಷದವರು ಕೂಡ ನಮ್ಮನ್ನು ಉದ್ಧಾರ ಮಾಡಲ್ಲ. ಇಷ್ಟೇ ಅರ್ಥ ಮಾಡ್ಕೊಳ್ಳಿ. ಬೇಕ್ರಿಲಿ ಏನು ಇಡಬೇಕು ಅದನ್ನು ಇಡಿ, ಏನು ಇರಬಾರ್ದು ಅದನ್ನು ತೆಗೆದು ಬಿಸಾಕಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.